ಹಾಯ್, ನಮಸ್ತೆ. ನಿನ್ನೆ ಗೊಬ್ಬರ ತೊಗೊಬಂದಿದ್ವಿ. ನಿನ್ನೆ ರಾತ್ರಿ ಮಳೆ ಬಿದ್ದಿದೆ. ಸೊ ಇವತ್ತು ಗೊಬ್ಬರ ಹಾಕೋದಕ್ಕೆ ಫೈನ್ ಇದೆ, ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ಇವತ್ತು ಗೊಬ್ಬರ ಹಾಕ್ತೀವಿ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಕಣ ನಮ್ಮದು ದೊಡ್ಡದಿದೆ, ಕಾಂಕ್ರೀಟ್ ಕಣ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಅದರ ಮೇಲೆ ಟಾರ್ಪಲ್ ಹಾಕ್ಕೊಂಡು ಅದ್ರ ಮೇಲೆ ಗೊಬ್ಬರವನ್ನು ಮಿಕ್ಸ್ ಮಾಡುವಂಥ ಪ್ಲ್ಯಾನ್ ಇವಾಗ ಮಾಡ್ತಾಯಿದ್ದೀವಿ. ನಿನ್ನೆ ನೈಟ್ ಮಳೆ ಬಿದ್ದಿರೋದ್ರಿಂದ ಟಾರ್ಪಲೆಲ್ಲ ಫುಲ್ಲು ಶೀತ ಆಗಿಬಿಟ್ಟಿದೆ. ಅದರ ಮೇಲೆ ಸ್ವಲ್ಪ ಸ್ವಲ್ಪ ನೀರು ನಿಂತಿದೆ. ಸೊ ಅದನ್ನು ನಾನು ಪೊರಕೆ ತಗೊಂಡು ಅದನ್ನು ನೀರನ್ನೆಲ್ಲ ತೆಗಿತಾ ಇದ್ದೀನಿ. ಸೊ ಹಾಗಾಗಿ ಅಮ್ಮ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಅವ್ರು ಆಲ್ವೇಸ್ ಹೆಲ್ಪ್ ಮಾಡೇ ಮಾಡ್ತಾರೆ ಅಮ್ಮ, ಏನೇ ಕೆಲಸ ಮಾಡ್ತಿದ್ರು ಕೂಡ ಹಾಗೆಯೇ ಮಾಡ್ತಾಯಿದ್ದಾರೆ ಜೊತೆಗೆ ಬಂದು. ಸೊ ಸ್ವಲ್ಪ ಹೋಲೆಲ್ಲ ಆಗಿದೆ ಟಾರ್ಪಲ್ಲು, ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಗೊಬ್ಬರ ವೇಸ್ಟ್ ಆಗಬಾರ್ದಲ್ವಾ, ಸೊ ಹಾಗಾಗಿ. ಎಸ್, ಸಬ್ಸ್ಕ್ರೈಬು ಮಾಡ್ಕೊಳ್ತಾ ಇಲ್ಲ ಕೆಲವರೆಲ್ಲ. ವೀಡಿಯೋಸ್ ವಾಚ್ ಮಾಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಕೂಡ ಮಾಡಿದ್ರೆ ತುಂಬ ಒಳ್ಳೆಯದು, ಹೆಲ್ಪ್ ಆಗುತ್ತೆ. ಸಪೋರ್ಟ್ ಮಾಡ್ತಾಯಿರಿ, ದಯವಿಟ್ಟು ವಾಚ್ ಮಾಡಿ. ನಾವು ಅಂತ ರಿಚ್ ಅಲ್ಲ, ರೈತರ ಮಕ್ಕಳಾಗಿರೋದ್ರಿಂದ ನೀವು ಸಪೋರ್ಟ್ ಮಾಡಿದ್ರೆ ನಮ್ಮನ್ನು ಕೂಡ ಸ್ವಲ್ಪ ಬೆಳೆಸ್ದಾಗಾಗುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಶೇರ್ ಮಾಡೋದ್ರ ಮೂಲಕ ಸೊ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ. ಎಸ್, ನಿನ್ನೆ ಗೊಬ್ಬರ ಏನು ತೊಗೊಬಂದಿದ್ವಲ್ಲ, ಸೊ ಅದೆಲ್ಲ ಹಾಗೆ ಗಾಡಿ ಮೇಲೆ ಇತ್ತು. ಸೊ ಹಾಗಾಗಿ ಇವತ್ತು ಏನು ಮಾಡಿದ್ವಿ, ಅದನ್ನು ಮಿಕ್ಸ್ ಮಾಡಬೇಕಲ್ವೇ, ಸೊ ಹಾಗಾಗಿ ಅದನ್ನು ಮಿಕ್ಸ್ ಮಾಡಲಿಕ್ಕೋಸ್ಕರ ತಗೊಬಂದು ಈಗ ಗೊಬ್ಬರ ಎಲ್ಲ ಅನ್ಲೋಡ್ ಮಾಡ್ಕೋತಾ ಮಾಡ್ಕೊಳ್ತಾ ಇದ್ದೀವಿ. ಯಾವ್ದ್ಯಾವ್ದು ಗೊಬ್ಬರ ಬೇಕು, ನಮ್ಮದು ಗೊಬ್ಬರ ಹಾಕೋದು ಎರಡು ಕಡೆ ಇದೆ. ಒಂದು ಮನೆ ಹತ್ತಿರ ಇದೆ, ಇನ್ನೊಂದು ಹತ್ತತ್ರ ಒಂದು ಕಿಲೋಮೀಟ್ರ್ ದೂರ ಹೋಗಬೇಕು. ಸೊ ಹಾಗಾಗಿ ಮನೆ ಹತ್ತಿರ ಇರುವಂಥದ್ದು ಒಂದು ಎರಡು ಎರಡೂವರೆ ಅಷ್ಟು ಎಕರೆಯಷ್ಟು ತೋಟಕ್ಕೆ ಇವತ್ತು ಗೊಬ್ಬರವನ್ನು ಹಾಕಬೇಕು. ಮಧ್ಯಾಹ್ನ ಅಷ್ಟರಲ್ಲಿ ಹಾಕಿ ಮುಗಿಸ್ತೀವಿ. ಸೊ ಮೂರು ಜನ ಮೂರು ಮಂದಿ ಇದ್ದೀವಿ, ಅಪ್ಪ ಅಮ್ಮ ನಾನು. ಸೊ ಮಧ್ಯಾಹ್ನ ಅಷ್ಟರಲ್ಲಿ ಕಂಪ್ಲೀಟ್ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ಫುಲ್ ಕಾನ್ಫಿಡೆನ್ಸಲ್ಲಿ ನಾನು ಅರ್ಲಿ ಮಾರ್ನಿಂಗ್ ಆರೂವರೆಗೇ ಪೇಟೆಯಿಂದ ಊರಿಗೆ ಬಂದಿದ್ದೀನಿ. ಸೊ ಹಾಗಾಗಿ ಅನ್ಲೋಡ್ ಮಾಡ್ಕೊಳ್ತಾ ಇದ್ದೀನಿ ಪಟ್ ಪಟ್ ಅಂತೇಳಿ. ಬೇಗ ಮಿಕ್ಸಪ್ ಮಾಡ್ತೀವಿ ತಿಂಡಿ ಅಷ್ಟರಲ್ಲಿ. ತಿಂಡಿ ಮಾಡಿಕೊಂಡು ನೆಕ್ಸ್ಟು ಗೊಬ್ಬರವನ್ನು ಹಾಕೋದಕ್ಕೆ ತೋಟಕ್ಕೆ ಹೋಗ್ತೀವಿ. ಅಮ್ಮ ತಿಂಡಿ ಮಾಡೋದ್ರ ಜೊತೆಗೆ ನಮಗೂ ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ ಸ್ವಲ್ಪ ಸ್ವಲ್ಪ, ಅವರು ಮಾಡೇ ಮಾಡ್ತಾರೆ. ನೋಡಿ, ಫುಲ್ಲು ವಾಚ್ ಮಾಡ್ತಿದ್ದಾರೆ ಹೇಗಾಗಿದೆ ಏನು ಕತೆ ಅಂತೇಳಿ.
ಸ್ವಲ್ಪ ಶೀತನೇ ಆಗಿದೆ, ಭೂಮಿ ಫುಲ್ಲು ಶೀತ ಇದೆ, ಏನು ಸಮಸ್ಯೆ ಇಲ್ಲ, ಇವತ್ತು ಗೊಬ್ಬರ ಹಾಕ್ಬೋದು. ಹಾಗಾಗಿ ನಾನು ಬಂದಿರೋಂಥದ್ದು. ಸೊ ಒಂದೇನು ಅಂತೇಳಿದ್ರೆ ನಿಮಗೆ ಮುಂದೆ ವೀಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ನಾನು ಕಳೆದ ವಿಡಿಯೋನಲ್ಲಿ ಹೇಳಿದ್ದೆ, ಒಂದು ಏನು ಮಾಡಬೇಕು ಅಂತೇಳಿದ್ರೆ ಗಿಡ ಗಿಡವನ್ನು ಅದರ ಬುಡವನ್ನು ಗುಡಿಸಿ ಹಾಕಬೇಕು, ಇಲ್ಲ ಅಂತೇಳಿದ್ರೆ ಶೀತಾಂಶ ಇದ್ದರೆ ಹಾಗೆ ಹಾಕ್ಬೋದು ಅಂತೇಳಿ ಹೇಳಿದ್ದೆ. ಸೊ ಈಗ ನಾ ಇವತ್ತು ನಾವೇನು ಮಾಡ್ತಾಯಿದ್ದೀವಿ ಅಂತೇಳಿ ನೀವೇ ನೀವೇ ನೋಡಿ. ಸೊ ಇವತ್ತು ಫುಲ್ ಹಾಕ್ ಹಾಕ್ಲಿಕ್ಕಾಗಲ್ಲ. ಸೊ ಇವತ್ತು ಇಲ್ಲಿ ಮನೆ ಹತ್ತಿರ ಇರುವಂಥ ತೋಟಕ್ಕೆ ಹಾಕ್ಬಿಟ್ಟು ನೆಕ್ಸ್ಟು ನಾಳೆ ಅಲ್ಲಿಗೆ ಹಾಕ್ತೀವಿ. ಸೊ ಆ ವಿಡಿಯೋ ಕೂಡ ಮಾಡ್ತೀನಿ. ಸೊ ಇವಾಗ ಸದ್ಯಕ್ಕೆ ನಾನು ಪೊಟ್ಯಾಶು, ಯೂರಿಯಾ ಮತ್ತು ಇಪ್ಪತ್ತಿಪ್ಪತ್ತು ಮಂಗಳ, ಪೊಟ್ಯಾಶು ಯೂರಿಯಾ ಇಪ್ಪತ್ತಿಪ್ಪತ್ತು ಮಂಗಳ ಈ ಒಂದು ಈ ಮೂರು ಗೊಬ್ಬರಗಳನ್ನ ಮಿಕ್ಸಪ್ ಮಾಡ್ತಾಯಿದ್ದೀನಿ. ಸಂಪೂರ್ಣವನ್ನು ನಾನು ಶುಂಠಿಗೆ ಹಾಕ್ತೀನಿ. ಸಂಪೂರ್ಣ ಏನಿದೆ ಹತ್ತೊಂಬತ್ತು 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 ಈ ಒಂದು ಗೊಬ್ಬರವನ್ನು ಶುಂಠಿಗೆ ಹಾಕಲಿಕ್ಕೆ ಅಂತೇಳಿ ತಂದಿದ್ದೀನಿ. ಡಿ ಎ ಪಿ ಕೂಡ ಇದೆ. ಫಸ್ಟ್ ಟೈಮ್ ನಾನು ಶುಂಠಿಗೆ ಡಿ ಎ ಪಿ ಹಾಕಿದ್ದೆ. ಸೊ ನೆಕ್ಸ್ಟ್ ಟೈಮ್ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಸಂಪೂರ್ಣವನ್ನು ಹಾಕ್ತೀನಿ. ಅದು ತುಂಬ ಒಳ್ಳೆಯ ಗೊಬ್ಬರ ಅಂಥೇಳಿ ಅಭಿಪ್ರಾಯ ಇದೆ. ಸೊ ನೀವು ಕೂಡ ಶುಂಠಿಗೆ ರೇಟ್ ಜಾಸ್ತಿ ಇದೆ ಅಂತೇಳಿ ಡಿಲೇ ಮಾಡೋಕ್ಕೆ ಹೋಗ್ಬೇಡಿ ಅಥವಾ ಇದು ಮಾಡಬೇಡಿ. ಸಂಪೂರ್ಣವನ್ನು ಶುಂಠಿಗೆ ಗೊಬ್ಬರ ಆ ಗೊಬ್ಬರವನ್ನು ಹಾಕಿ ಅದರ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಹಾಗೆ ಮಾಡಿ ಅಂತೇಳಿ ಕೇಳ್ಕೊಳ್ತಾ, ಸೊ ಇವಾಗ ನೋಡಿ ಮಿಕ್ಸಪ್ ಮಾಡಬೇಕು, ಎಲ್ಲ ಅನ್ಲೋಡ್ ಮಾಡ್ಕೊಂಡಿದ್ದೀನಿ ಇವಾಗ. ಮಾರ್ನಿಂಗೇ ಒಂಥರ ಕ್ಲೌಡಿ ವೆದರ್ ಇದೆ. ಸೊ ಮಧ್ಯಾಹ್ನಕ್ಕೆ ಮಳೆ ಬರುವಂಥ ಚಾನ್ಸಸ್ ಕೂಡ ಇರಬಹುದು. ಸೊ ಹಾಗಾಗಿ ನಾವು ಬೇಗ ಮಧ್ಯಾಹ್ನಷ್ಟರಲ್ಲಿ ಮುಗಿಸೋ ಹಾಗೆ ಗೊಬ್ಬರವನ್ನು ಹಾಕಬೇಕು. ಇಲ್ಲಾಂದರೆ ಮಳೆ ಬರ್ತಾಯಿದ್ದರೆ ನಾವು ಗೊಬ್ಬರವನ್ನು ಹಾಕಲಿಕ್ಕೆ ಅಂತೂ ಆಗೋದೇ ಇಲ್ಲ. ಕೈಯೆಲ್ಲ ಶೀತ ಆಗಿಬಿಟ್ರೆ ಗೊಬ್ಬರ ಎಲ್ಲ ಹಾಗೆ ಅಂಟಂಟತ್ತೆ ಫುಲ್ಲು, ಆಮೇಲೆ ಗೊಬ್ಬರ ಕೂಡ ಹಾಳಾಗೋಗ್ಬಿಡುತ್ತೆ. ಸೊ ಆಗಲ್ಲ. ಸೊ ಅಷ್ಟರಲ್ಲಿ ನಾವು ಪ್ಲ್ಯಾನ್ ಮಾಡಿ ಹಾಕಬೇಕಾಗತ್ತೆ. ಮಳೆ ಬರೋ ಅಷ್ಟರಲ್ಲಿ ನಾವು ಅಲ್ಲಿಂದ ತೋಟದಿಂದ ಆಚೆ ಬಂದುಬಿಡ್ಬೇಕು. ಸೊ ಆ ಥರ ಹಾಕಿದ್ರೆ ಮಾತ್ರ ನಮಗೆ ಗೊಬ್ಬರ ಹಾಕಲಿಕ್ಕೆ ಈಸಿ ಆಗುತ್ತೆ. ಆದರೂ ಕೂಡ ನಿನ್ನೆ ಮಳೆ ಬಂದಿರೋದ್ರಿಂದ ಗಿಡ ಏನಾಗಿರುತ್ತೆ, ಎಲೆಗಳೆಲ್ಲ ನೀರು ನೀರು ನೀರಿನ ಹನಿಗಳು ನಿಂತಿರುತ್ತೆ. ಸೊ ಅದು ಕೂಡ ನಾವು ನೆಂದೋಗ್ತೀವಿ. ನೀವು ಮುಂದೆ ನನ್ನ ವಿಡಿಯೋ ಈ ಇದೇ ವಿಡಿಯೋನಲ್ಲಿ ನಾವು ನೋಡಿ ಇವಾಗ ಹೆಂಗೆ ನಾವು ಇದ್ದೀವಿ, ತೋಟದೊಳಗಡೆ ನುಗ್ಗಿ ಆಚೆ ಬಂದಾಗ ಹೇಗಿರ್ತೀವಿ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಫುಲ್ ನೆಂದೋಗ್ಬಿಟ್ಟಿರ್ತೀವಿ. ಸೊ ಏನೂ ಮಾಡೋಕ್ಕಾಗಲ್ಲ. ಓಕೆ, ಈಗ ಟೈಮ್ ಆಗ್ತಾಯಿದೆ. ಸೊ ನಾವೇನು ಮಾಡಬೇಕು ಅಂತಂದರೆ ಈಗ ಬೇಗ ಬೇಗ ಫಾಸ್ಟಾಗಿ ಮಿಕ್ಸಪ್ ಮಾಡಬೇಕು.
ಈ ಗೊಬ್ಬರದ್ದು ಚೀಲಗಳದ್ದು ದಾರ ಬಿಚ್ಚೋದುಂಟಲ್ಲ, ತುಂಬ ಹಿಂಸೆ. ಅದು ನಿಮಗೂ ಅನುಭವ ಆಗಿರುತ್ತೆ. ಅದು ಸರಿಯಾಗಿ ಅದನ್ನು ಕಟ್ ಮಾಡಿ ಅದೇ ದಾರವನ್ನು ಹಿಡಿದು ಎಳೆದ್ರೆ ಮಾತ್ರ ಅದು ಬೇಗ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ತುಂಬ ರಿಸ್ಕ್, ನಿಮಗೂ ಗೊತ್ತಿರುತ್ತದು. ಈ ಗೊಬ್ಬರದ ದಾರ ಬಿಚ್ಚೋದುಂಟಲ್ಲ, ಸಿಕ್ಕಾಪಟ್ಟೆ ಹಿಂಸೆ. ಬಿಚ್ಚಿಬಿಟ್ಟಿದ್ದೀನಿ ಆದ್ರೂ ಇಷ್ಟೊತ್ತಾಯಿತು ಗೊಬ್ಬರ ದಾರ ಬಿಚ್ಚೋದು. ಫುಲ್ಲು ಮಿಕ್ಸ್ ಮಾಡ್ಬೇಕು ಇವಾಗ, ಬನ್ನಿ ಮಾಡುವ. ಒಂದು ಗೊಬ್ಬರವನ್ನು ಹಾಕಿ ಮತ್ತೆ ಅದ್ರ ಮೇಲೆ ಇನ್ನೊಂದು ಗೊಬ್ಬರವನ್ನು ಆ ಥರ ಅಪೋಸಿಟ್ ಅಪೋಸಿಟ್ ಹಾಕ್ತಾಯಿದ್ದೀನಿ. ಸೊ ಮಿಕ್ಸಿಂಗ್ ಬೇಗ ಆಗುತ್ತೆ ಅಂತೇಳಿ. ಸೊ ಅದೇ ಥರ ಮಾಡ್ತೀನಿ ಇವಾಗ ನೋಡಿ. ಇಪ್ಪತ್ತಿಪ್ಪತ್ತು, ಅದಾದಮೇಲೆ ಯೂರಿಯಾ, ಅದಾದಮೇಲೆ ಪೊಟ್ಯಾಶ್. ಸೊ ಈ ಥರ ಒನ್ ಬೈ ಒನ್ ಆ ಥರ ಮಿಕ್ಸಪ್ ಮಾಡಿಬಿಟ್ಟು ಬೇಗ ಮಿಕ್ಸ್ ಆಗುತ್ತೆ ಹಾಗೆ. ಇದರ ಮಧ್ಯೆ ಗೊಬ್ಬರದಲ್ಲಿ ಹೆಪ್ಪು ಹೆಪ್ಪು ಆಗಿಬಿಟ್ಟಿರುತ್ತೆ. ಅದಂತೂ ಸಿಕ್ಕಾಪಟ್ಟೆ ಹಿಂಸೆ ಅದನ್ನೆಲ್ಲ ಒಡೆದು ಇದು ಮಾಡೋದಕ್ಕೆ. ಬಟ್ ನಾನು ತಂದಿರೋ ಗೊಬ್ಬರಗಳಲ್ಲಿ ಅಷ್ಟು ಜಾಸ್ತಿ ಇಲ್ಲ. ಯಾವುದು ಜಾಸ್ತಿ ಹಂಗಾಗುತ್ತೆ ಅಂತ ಹೇಳಿದ್ರೆ ಇಪ್ಪತ್ತು ಇಪ್ಪತ್ತು ಆನೆ ಮಾರ್ಕ್ ಅಂತೇಳಿ ಏನು ಗೊಬ್ಬರ ಬರುತ್ತೆ, ಸೊ ಅದು ಸಿಕ್ಕಾಪಟ್ಟೆ ಒಂದೊಂದು ಚೀಲದಲ್ಲಿ ಎರಡೆರಡೇ ಹೆಪ್ಪು ಥರ ಆಗಿಬಿಟ್ಟಿರುತ್ತೆ. ಅದನ್ನು ಫುಲ್ಲು ಒಡೆಯೋ ಅಷ್ಟರಲ್ಲಿ ಅದರ ಏಜು ಭಾರ ಆದರೆ ಇನ್ನೂ ಸಿಕ್ಕಾಪಟ್ಟೆ ಗಟ್ಟಿ ಕಲ್ಲು ಥರ ಆಗೋಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಹಿಂಸೆ ಅದೆಲ್ಲ ಹಂಗೆ ಹೊಡಿಯೋದಕ್ಕೆ. ನೋಡಿ, ನನಗೇನು ಗೊಬ್ಬರ ತೋರಿಸ್ತಾ ಇದ್ನಲ್ಲ, ಯೂರಿಯಾ ಅಂತೂ ಹಂಗೆ ಹಿಂಗೆ ಹಿಂಗೆ ಹಿಡಿದ್ರೆ ಸಾಕು, ಹಂಗೆ ಪುಡಿ ಪುಡಿಯಾಗಿ ಹೋಗ್ಬಿಡುತ್ತೆ. ಇದು ಈಸಿ, ತುಂಬ ಈಸಿ ಇದು. ಪೊಟ್ಯಾಶ್ ಕೂಡ ನಿಮಗೆ ಗೊತ್ತಿರೋದು ನೋಡಿ, ಪೊಟ್ಯಾಶ್ ಹೇಗಿದೆ ಅಂತ ಹೇಳಿದ್ರೆ ಖಾರ ಪುಡಿ ಥರ ಒಂದು ಸೇಮ್ ಖಾರ ಪುಡಿ ಟೈಪ್ ಆಗುತ್ತೆ ನೋಡಿ, ಖಾರ ಪುಡಿ ಟೈಪು. ಇದು ಓಕೆ. ಫಸ್ಟೆಲ್ಲ ಏನು ಮಾಡ್ತಿದ್ರು ಅಂದರೆ ರಾಕ್ ಅಂತೇಳಿ ಬರೋದು, ರಾಕು ಪೊಟ್ಯಾಶ್ ಯೂರಿಯಾ ಇದನ್ನು ಮಿಕ್ಸ್ ಮಾಡಿ ಹಾಕೋರು ತೋಟಕ್ಕೆ. ಆ ರಾಕ್ ಅಂತೂ ಫುಲ್ಲು ಮಣ್ಣು ಥರನೇ ಇರುತ್ತೆ, ಜೇಡಿ ಮಣ್ಣು ಥರ ಇರೋದು, ಅದೊಂಥರ ಹಿಂಸೆ. ಇವಾಗ ಯಾರು ಕಡಿಮೆ ಅದನ್ನೆಲ್ಲ ಅದನ್ನು ಹಾಕಲ್ಲ ಯಾರು ಕಡಿಮೆ. ಸೊ ನೋಡಿ ಅಲ್ಲಿ ನಮ್ಮಪ್ಪ ಹೆಪ್ಪುಗಳು ಇದು ಮಾಡ್ತಿದ್ದಾರೆ, ಸಣ್ಣ ಸಣ್ಣ ಹೆಪ್ಪು, ಅದೇನು ಬೇಗ ಇದಾಗೋಯ್ತು, ಅದಕ್ಕೇನು ಜಾಸ್ತಿ ಟೈಮ್ ಹಿಡಿಲಿಲ್ಲ, ಬೇಗ ಆಗ್ತಿದೆ. ಆ್ಯಂಡ್ ನಾವು ಈ ಮಿಕ್ಸಿಂಗ್ ಮಾಡೋದ್ರಲ್ಲಿ ಕೆಲವ್ರು ಏನು ಮಾಡ್ತಾರೆ, ಕೆಲವರು ಗುದ್ಲಿ ಗುದ್ಲಿಗಳನ್ನ ಬಳಸ್ತಾರೆ, ಕೆಲವರು ಕೈಯಲ್ಲೇ ಮಿಕ್ಸಪ್ ಮಾಡ್ತಾರೆ. ಸೊ ಇದು ನಾವು ಮಾಡಿಸ್ಕೊಂಬಂದಿರೋಂಥದ್ದು ನಾವೇ ಸ್ವತಃ. ಏನು ಬುಡವನ್ನು ಗುಡಿಸ್ತೀವಲ್ಲ, ಕಾಫಿ ಗಿಡವನ್ನು ಬುಡವನ್ನು ಗುಡಿಸೋದಕ್ಕೆ ಅಂತೇಳಿ ಇದು ಮಾಡಿಸ್ಕೊಬಂದಿದ್ದು ಕಬ್ಬಣದಲ್ಲಿ. ಅಂದರೆ ಲೈಟ್ ವೆಯ್ಟ್ ಇದೆ. ಸೊ ಇದರಲ್ಲಿ ತುಂಬ ಈಸಿಯಾಗಿ ನಾವು ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಮಿಕ್ಸಪ್ ಮಾಡ್ತಾಯಿದ್ದೀವಿ ನೋಡಿ. ಇದೆ ಅಲ್ಲಿ ನಾನೇನು ಹಿಡ್ದಿದ್ದೀನಲ್ಲ, ಸೊ ಅದೇ ತುಂಬ ಈಸಿಯಾಗಿ ಆಗೋಯ್ತು. ಅದೇನೊಂದು ಐದು ಹತ್ತು ನಿಮಿಷದಲ್ಲಿ ಕ್ವಿಕ್ಕಾಗಿ ಆಗೋಯ್ತು. ನಾವು ಏನು ಜಾಸ್ತಿ ಇಲ್ಲಲ್ಲ, ಹತ್ತಿಪ್ಪತ್ತು ಎಕರೆ ಆದರೆ ಜಾಸ್ತಿ ಗೊಬ್ಬರ ಇರ್ತಿತ್ತು, ಅದಕ್ಕೆ ಟೈಮ್ ಹಿಡಿತಾಯಿತ್ತು. ನಮ್ಮದಿರೋಂಥದ್ದು ಎರಡು ಎರಡೂವರೆ ಎಕರೆ ಅಷ್ಟು. ಸೊ ಇವತ್ತಿಂದು ನಾಳೆ ಒಂದು ಒಂದೊಂದು ಕಾಲು ಎಕರೆ ಅಷ್ಟಿದೆ. ಸೊ ಅದು ಕೂಡ ಆಗುತ್ತೆ ಬೇಗ. ಸೊ ಇದು ಆಗಿದೆ, ಈಗ ಆಲ್ರೆಡಿ ಮಿಕ್ಸಪ್ ಆಯಿತು. ಆ್ಯಂಡ್ ಲೋಡ್ ಮಾಡ್ತಾಯಿದ್ದೀನಿ ಇವಾಗ, ಬೇಗ ಬೇಗ ಲೋಡ್ ಮಾಡಿಬಿಡ್ತೀನಿ ಬೇಗ ಕ್ವಿಕ್ಕಾಗಿ. ಆ್ಯಂಡ್ ಆಲ್ರೆಡಿ ಹೊಟ್ಟೆ ಕೂಡ ಹಸಿತಾ ಇದೆ. ಸೊ ಇದನ್ನೆಲ್ಲ ಎತ್ತಾಡಿ ಮಾಡಿ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗೋ ಸಮಯ ಮಾರ್ನಿಂಗ್. ಸೊ ಹಾಗಾಗಿ ಬೇಗ ಬೇಗ ಎತ್ತಾಕ್ಬಿಟ್ಟು ಫಾಸ್ಟಾಗಿ ಹೋಗಿ ತಿಂಡಿ ಮಾಡುವ. ಅಮ್ಮ ಒಳಗಡೆ ಹೋದರು, ಅಡುಗೆ ಮಾಡ ತಿಂಡಿ ಮಾಡಿರ್ತಾರೆ. ಈಗ ಕ್ವಿಕ್ಕಾಗಿ ನಾವು ತಿಂಡಿಗೆ ಹೋಗುವಂಥ ಸಮಯ. ಯಾವುದು ಬೇರೆ ಗೊಬ್ಬರಗಳು ಇದೆಲ್ಲ ವೆಯ್ಟ್ ಬರೋದಿಲ್ಲ, ಯಾವುದು ಇಪ್ಪತ್ತು ಇಪ್ಪತ್ತಾಗಲಿ ಇನ್ನೊಂದಾಗಲಿ. ಪೊಟ್ಯಾಶ್ ಇದೆಯಲ್ಲ, ಸಿಕ್ಕಾಪಟ್ಟೆ ವೆಯ್ಟು, ತೂಕ ನೋಡಿ ಎತ್ತಕ್ಕಾಗಲ್ಲ, ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಅದು. ಅದು ನೋಡೋದಲ್ಲ, ಅದನ್ನ ಎತ್ತು ನೋಡಿದಾಗ ಗೊತ್ತಾಗತ್ತೆ ಅದು ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ. ಹಾಗಾಗಿ ಬೇಗ ಬೇಗ ಹಾಕ್ತೆ, ತೆಗ್ದಾಕ್ತೆ. ಇವಾಗ ತಿಂಡಿ ಹೋಗೋ ಟೈಮ್ ಅಷ್ಟೆ, ಆಗೋಯ್ತು, ಫಿನಿಶ್. ಈಗ ಆಲ್ರೆಡಿ ಮಿಕ್ಸಿಂಗ್ ಆಗಿ ಲೋಡ್ ಆಗಿದೆ. ನಮ್ಮ ಚಿಕ್ಕಪ್ಪ ಪಕ್ಕದ ಮನೆಯವರು, ಸೊ ಅವರು ಕೂಡ ಇದೇ ಗೊಬ್ಬರವನ್ನು ಹಾಕಿದ್ರು. ಸೊ ಹಾಗಾಗಿ ಸ್ವಲ್ಪ ಡಿಸ್ಕಸ್ ಮಾಡಿ ಹೋಗ್ತಾ ಇದ್ದಾರೆ ಅವರು. ಸೊ ಇದೇ ಗೊಬ್ಬರ ಕೂಡ ಅವರು ಹಾಕ್ಬಿಟ್ರು. ಅಂದರೆ one two four three four days ಮುಂಚೆ ಹಾಕ್ಬಿಟ್ರು ಅವರು. ಮಳೆಗೆ ಸರಿ ಆಯ್ತು ಅವ್ರಿಗೆ. ಅವರು ಬುಡವನ್ನು ಗುಡಿಸಿ ಹಾಕಿದ್ದಾರೆ, ಬಟ್ ನಮಗೆ ಟೈಮ್ ಸಿಗಲಿಲ್ಲ. ಎಸ್, ತಿಂಡಿಯಾಗಿ ಈಗ ತೋಟದ ಹತ್ರ ಗೊಬ್ಬರವನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಏನಂದರೆ ನಮ್ಮ ತೋಟದ ಪಕ್ಕಕ್ಕೆ ಟ್ರ್ಯಾಕ್ಟರ್ ಹೋಗುತ್ತೆ, ಹಾಗಾಗಿ ಗೊಬ್ಬರವನ್ನು ಜಾಸ್ತಿ ದೂರ ಹೊರವಾಗಿಲ್ಲ. ಸೊ ಅದೊಂದು ಹೆಲ್ಪ್ ಆಗೋವಂಥದ್ದು ವಿಚಾರ. ನೋಡಿ, ಇದೇ ತೋಟ ನಮ್ಮದು ತೋರಿಸ್ತಾ ಇದ್ದೀನಲ್ಲ, ಅದ್ರ ಪಕ್ಕಕ್ಕೆ ತೋ ಏನು ನಮ್ಮದು ಟ್ರ್ಯಾಕ್ಟರ್ ಹೋಗುತ್ತೆ. ಸೊ ಹಾಗಾಗಿ ನೋ ಪ್ರಾಬ್ಲಮ್, ಜಾಸ್ತಿ ದೂರ ಹೊರ ಆಗಿಲ್ಲ, ಅಲ್ಲೇ ಪಕ್ಕಕ್ಕೆ ತೋಟಕ್ಕೆ ತೊಗೊಳ್ಳುವಂಥದ್ದು ಅಷ್ಟೇ, ಸಮಸ್ಯೆ ಇಲ್ಲ. ಎಸ್, ತೋಟದ ಹತ್ರ ಬಂದಿದ್ದೀವಿ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಈಗ ಆಲ್ರೆಡಿ ಹತ್ತು ಗಂಟೆ ಆಗಿದೆ ಮಾರ್ನಿಂಗ್. ಗೊಬ್ಬರ ಹಾಕುವಷ್ಟರಲ್ಲಿ ಫುಲ್ ಕಂಪ್ಲೀಟ್ ನಮ್ಮ ತೋಟಗಳಿಗೆಲ್ಲ ಹಾಕೋಕ್ಕಾಗಲ್ಲ, ಒಂದು ಒಂದು ಕಡೆ ಇರುವಂಥ ಜಾಗಕ್ಕೆ ಮಾತ್ರ ಹಾಕ್ಬೋದು. ಎಷ್ಟೊತ್ತಾಗುತ್ತೆ ನೋಡುವ, ಒಂದೆರಡರಿಂದ ಮೂರು ಗಂಟೆ ಆಗೋ ಚಾನ್ಸಸ್ ಇದೆ. ಎರಡು ಗಂಟೆ ತನಕ ಆಗ್ಬೋದು ಅಂತ ಅನ್ಕೋತೀನಿ. ನೋಡೋಣ, ಫಾಸ್ಟಾಗಿ ಹಾಕ್ತೀವಿ. ಕಾರಣಾಂತರದಿಂದ ಬುಡವನ್ನು ಗುಡಿಸ್ಲಿಕ್ಕಾಗಲಿಲ್ಲ, ಸೊ ಹಾಗೆ ಹಾಕ್ತೀವಿ ಇವಾಗ, ಏನೂ ಮಾಡೋಕ್ಕಾಗಲ್ಲ. ಭೂಮಿ ಕಂಪ್ಲೀಟ್ ಶೀತ ಇದೆ, ತೊಂದರೆ ಇಲ್ಲ.
ಹಾಗಾಗಿ ಹಾಗೆ ಹಾಕೋಣ ಅಂಥೇಳಿ ಮಾಡ್ತಾಯಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ, ಮರ್ಗಸಿ ಆಗಿಲ್ಲ ನೋಡಿ, ಸಿಕ್ಕಾಪಟ್ಟೆ ನೆರಳಿದೆ, ಮರ್ಗಸಿ ಆಗಿಲ್ಲ. ಕೆಲಸಗಳು ಸುಮಾರಿರೋದ್ರಿಂದ ಗೊಬ್ಬರ ಹಾಕೋದಕ್ಕೆ ಅಂದರೆ ಗಿಡ ಗುಡಿಸಿ ಹಾಕೋದಕ್ಕೆ ಟೈಮ್ ಇಲ್ಲ. ಸೊ ಹಾಗಾಗಿ ಹಾಗೆ ಹಾಕ್ತಾಯಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಶೀತ ಇದೆಯಲ್ಲ, ನೋ ಪ್ರಾಬ್ಲಮ್. ಇವತ್ತು ಹಾಕಿ ನಾಳೆ ಮಳೆ ಬಂದರೆ ಏನು ಸಮಸ್ಯೆ ಆಗಲ್ಲ. ಚೆನ್ನಾಗಿ ಬುಡಕ್ಕೆ ಬೇರಿಗೆ ಇಳಿಯುತ್ತೆ. ಗೊಬ್ಬರ ಆಲ್ರೆಡಿ ಹಾಕ್ತಾಯಿದ್ದೀವಿ. ನೋಡಿ, ನಮ್ಮ ನಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ, ಶರ್ಟಿಂದ ಹಿಡಿದು ಎಲ್ಲ ಕಂಪ್ಲೀಟ್ ಫುಲ್ಲು ನೆಂದೋಗ್ಬಿಟ್ಟಿದ್ದೀವಿ.
ಹ್ಞೂ ತಗೊಂಡಿದ್ದೆಲ್ಲ ಬೀಳ್
ಗಿಡ ಗಿಡ ನಿನ್ನೆ ಏನು ಮಳೆ ಬಂದಿದೆ ಅಲ್ವಾ, ಅದರಲ್ಲಿ ಗಿಡದ ಗಿಡದ ಒಂದು ರೆಕ್ಕೆಗಳಿಗೆ, ಎಲೆಗಳಿಗೆ ನೀರು ಹಾಗೆ ಹನಿಗಳು ಕೂತಿರುತ್ತೆ.
ಹ್ಞೂ ನುಗ್ಗು. ಹ್ಞೂ ಹ್ಞೂ
ನಾವು ಇದು ನೋಡಿ ಈಗೇನು ನುಗ್ಗಾಡ್ತಾ ಇದ್ದೀವಲ್ವ, ಸೊ ಈ ಥರ ಹೋದರೆ ಕಂಪ್ಲೀಟ್ ನೆಂದೋಗ್ತೀವಿ.
ಹ್ಞೂ
ಒಂದು ಗಿಡ ಎರಡು ಗಿಡ ಅಲ್ಲಲ್ಲ ನೋಡಿ, ಆ ಥರ ಹಾಕ್ತಾಯಿದ್ದೀವಿ.
ಹ್ಞೂ
ಹಳು ಹಳ ಇಲ್ಲ ಜಾಸ್ತಿ, ವೇಸ್ಟ್ ಹಳಗಳು. ಹಾಗಾಗಿ ಇದೇನು ತರಗಿದೆ ಅಲ್ವಾ, ಈ ತರಗದ ಮೇಲೆ ತರಗ ಮೇಲೆ ಹಾಕಿದ್ರೆ ಮಳೆಯ ಹನಿಗಳು ಮತ್ತು ಎಗೈನ್ ಮಳೆ ಬಿದ್ದರೆ ಅದು ಆ ಗೊಬ್ಬರ ಕರಗಿ ಮತ್ತು ಆ ಬುಡಕ್ಕೆ ಹೋಗುತ್ತೆ ಅನ್ನೋವಂಥದ್ದು.
ಹ್ಞೂ ಹ್ಞೂ
ಬುಡ ಅಂದರೆ ತಾಯಿ ಬೇರು, ತಾಯಿ ಬೇರು ಮತ್ತು ಎಕ್ಸ್ಟ್ರಾ ಆ ಕಡೆ ಈ ಕಡೆ ಹೋಗಿರುತ್ತಲ್ಲ ಆ ಬೇರುಗಳು ಸ್ಲೋ ಆಗಿ ತೊಗೊಳ್ತವೆ ಅಷ್ಟೇ.
ಅದಕ್ಕೆ ಹಾಕ್ತಾ ಹಾಕ್ತಾ ಸ್ವಲ್ಪ ಹಾಕ್ತಾ ಜಾಸ್ತಿ ಹಾಕ್ತಾ.
ಹಾಂ ನೋಡಿ, ಫುಲ್ಲು ಗಿಡ ಫುಲ್ ನೆಂದಿರೋದ್ರಿಂದ ನೋಡಿ ನಾವು ಫುಲ್ಲು ನೆಂದೋಗಿದ್ವಿ. ಓಕೆ,
ಹ್ಞೂ
ಅಮ್ಮ ಕೂಡ ಸೂಪರ್ ಫಾಸ್ಟ್, ಅವರು ಕೂಡ ಬೇಗ ಬೇಗ ನಮ್ಮ ನನ್ನ ಜೊತೆನೇ ಅವರು ಕೂಡ ಈಕ್ವಲ್ ಆಗಿ ಅಷ್ಟು ಸ್ಪೀಡಾಗಿ ಗೊಬ್ಬರ ಹಾಕೊಂಬಂದರು. ಸೊ ಹಾಗಾಗಿ ಮಧ್ಯಾಹ್ನ ಅಷ್ಟರಲ್ಲಿ ಮುಗಿಸೋದಕ್ಕೆ ಹೆಲ್ಪ್ ಆಗಿ ಆಯಿತು. ವೆರಿ ಕ್ವಿಕ್ ಅಮ್ಮ ಕೂಡ. ನೋಡಿ ಅವ್ರೇನು ಹಾಕ್ತಿದಾರಲ್ಲ, ಸೊ ಆ ಥರ ಹಾಕೊಂಬಂದಿದ್ದು ನಾವು. ಜಾಸ್ತಿ ಹಳು ಇಲ್ಲ ಅಲ್ಲ, ಹಾಗಾಗಿ ತರಗ ಮೇಲೆ ಹಾಕಿರೋಂಥದ್ದು. ನೋ ಪ್ರಾಬ್ಲಮ್, ಏನಿಲ್ಲ, ಸಮಸ್ಯೆ ಇಲ್ಲ ಇದರಿಂದ.
ಕಾಣಿಸ್ತೈತಾ? ನೀವು ತೊಳಿಬೇಡಿ, ನಿಮ್ಮ ತೊಳೀರಿ ಅಂದಿಲ್ಲ ನಾನು. ಎಲ್ಲನೇ ಕಾಫಿ ಬಡ್ಡೆ ಅವೆಲ್ಲ ಬಿಟ್ಟೈತಿ ಬರೀ ಕಾಫಿ ಪೈಪ್ ಮೇಲೆ ಏನು ಮಾಡಬೇಡಿ, ಪೈಪ್ ಪೈಪ್ಗೆ.
ಎಸ್, ಗೊಬ್ಬರ ಹಾಕಾಯಿತು. ಹಾಂ, ಕರೆಕ್ಟ್ ಮಿಕ್ಸಿಂಗ್ ಆಗಿದೆ, ಕರೆಕ್ಟ್ ಸರಿ ಆಯಿತು ಗೊಬ್ಬರ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾರೆ ಹೀಗೆ. Thank you, thank you very much.